ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ. ನಂಬಿದ ಭಕ್ತರ ಪೊರೆದೆ ನೀ ಗುರುವರ, ನಂಬಿದ ಭಕ್ತರ ಪೊರೆದೆ ನೀ ಗುರುವರ. ದೂರ ಮಾಡಿದೆ ನೀ ಬಂಧನ ಪಾರ, ದೂರ ಮಾಡಿದೆ ನೀ ಬಂಧನ ಪಾರ. ಚರಣ ಕಮಲಗಳಿಗೆ ನಮಸ್ಕಾರ, ಚರಣ ಕಮಲಗಳಿಗೆ ನಮಸ್ಕಾರ. ಕರುಣಿಸಿ ಕಾಪಾಡೋ ಹರ ಅವತಾರ, ಕರುಣಿಸಿ ಕಾಪಾಡೋ ಹರ ಅವತಾರ, ಹರ ಅವತಾರ. ಹಾರಕೂಡ ಚನ್ನವೀರ ಕೈಲಾಸ ದೇವರ, ಹಾರಕೂಡ ಚನ್ನವೀರ ಕೈಲಾಸ ದೇವರ. ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ, ಓಂ ಶ್ರೀ ಗುರುವರ ಸಾಕ್ಷಾತ್ ಶಂಕರ. ಹಾರಕೂಡ ಚನ್ನವೀರ ಕೈಲಾಸ ದೇವರ.
ಎಲ್ರಿಗೂ ನಮಸ್ಕಾರ. ಒಂದು ಕಲ್ಯಾಣ ನಾಡಿನ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಸುಕ್ಷೇತ್ರ ಅಣಕಲ್ ಗ್ರಾಮದಲ್ಲಿ ಒಂದು ಮೂರನೇ ವರ್ಷದ ಪುರಾಣವನ್ನು ಹಮ್ಮಿಕೊಂಡಿದ್ದೇವೆ. ಆ ಒಂದು ಪುರಾಣ ಕಾರ್ಯಕ್ರಮಕ್ಕೆ ನಮ್ಮ ಅವರೊಂದು ಸಂದೇಶ ಹೇಳ್ತಾರೆ ಯಾವಾಗಲೂ ನಮ್ಮ ಹಾರಕೂಡ ಶ್ರೀಗಳು, ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು, ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು, ಅಧಿಕಾರ ದೊಡ್ಡದಲ್ಲ, ಅಭಿಮಾನ ದೊಡ್ಡದು, ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು, ಹಣ ದೊಡ್ಡದಲ್ಲ, ಗುಣ ದೊಡ್ಡದು ಎನ್ನುವ ಸಂದೇಶವನ್ನು ಸಾರಿ ಹೇಳುವ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರಾದ ಸದಾ ಮುಗುಳು ನಗೆಯಲ್ಲಿರುವ ನಮ್ಮ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರಿಗೆ ನಮ್ಮ ಅಣಕಲ್ ಗ್ರಾಮದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಶಟಸ್ಥಲ ಬ್ರಹ್ಮ ಶ್ರೀ ರಾಜೇಶ್ವರ ಶಿವಾಚಾರ್ಯ ಕಟ್ಟಿಮನಿ ಸಂಸ್ಥಾನ ಹಿರೇಮಠ ಮೇಕರ್ ತಡೋಳ್ ಡೋಣಗಾಪುರ್ ಇವರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ.
ಅಂಧರ ಚಂದರ ಪ್ರೀತಿಯ ಗುರುವಾಗಿ, ಅಂಧರ ಚಂದಿ ಪ್ರೀತಿಯ ಗುರುವಾಗಿ, ನೆರೆವರಕ್ಕೆ ಕ್ರಾಂತಿಯ ಸಿರಿಯಾಗಿ, ನೆರೆವರಕ್ಕೆ ಕ್ರಾಂತಿಯ ಸಿರಿಯಾಗಿ, ಬಂದರು ಬಂದರು ಗುರುವರರು, ತಂದರು ಸೌಭಾಗ್ಯವ ಬಂದಿಹರು, ತಂದರು ಸೌಭಾಗ್ಯವ.
ಓಂ ಶಾಂತಿ ಶಾಂತಿ ಶಾಂತಿ. ಹಾರಕೂಡದ ಬಸವೇಶ್ವರ ಮಹಾರಾಜ ಕಿ.
ಇವತ್ತು ಅರಣಕಲ್ಲ ಗ್ರಾಮದೊಳಗೆ 3 ವರ್ಷ ನಿರಂತರವಾಗಿ ಈ ಜಾತ್ರೆಯನ್ನ ನಾವೆಲ್ಲ ಮಾಡ್ತಾ ಬಂದಿದ್ದೇವೆ. ಬಹುಶಃ ಇವತ್ತೆಲ್ಲ ನಾವು ಈ ನೆರಳಿನೊಳಗೆ ಕೂತಿದೀವಿ, ಈ ಜಗದ್ಗುರು ರೇವಣಸಿದ್ದೇಶ್ವರ ದೇವಾಲಯದೊಳಗೆ ನಾವೆಲ್ಲ ಕೂತಿದೀವಿ ಅಂತ ಕೇಳಿದ್ರೆ ಇದು ನಿರ್ಮಾಣ ಆಗ್ಲಿಕ್ಕೆ ಯಾರು ಕಾರಣ ಅಂದ್ರ ಹಾರಕೂಡದ ಚನ್ನವೀರ ಶಿವಯೋಗಿಗಳ ಆಶೀರ್ವಾದ ಅಂತಕ್ಕಂಥ. ತಮಗೆಲ್ಲ ಗೊತ್ತದೆ, ಜಗದ್ಗುರು ರೇವಣಸಿದ್ದೇಶ್ವರರ ಈ ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ಒಂದಲ್ಲ ಎರಡಲ್ಲ ಅನೇಕ ಸಾರಿ ಪಾಯ ಹಾಕೋದು ಮತ್ತದು ಕೆಲಸ ಅಲ್ಲಿಗೆ ನಿಲ್ಲೋದು, ಪಾಯ ಹಾಕೋದು ಮತ್ತದ ಕೆಲಸ ಅಲ್ಲಿಗೆ ನಿಲ್ಲೋದು. ರಟಗಲ್ಲದ ತಪ್ಪಲಿನೊಳಗೆ ಇರ್ತಕ್ಕಂಥ ಅರಣಕಲ್ಲದೊಳಗ ಜಗದ್ಗುರು ರೇವಣಸಿದ್ದೇಶ್ವರ ದೇವಸ್ಥಾನ ನಿರ್ಮಾಣ ಆಗಬೇಕನ್ನುವುದು ಎಲ್ಲ ಅರಣಕಲ್ಲ ಗ್ರಾಮದ ಭಕ್ತರ ಬಹುದಿನದ ಒಂದು ಸಂಕಲ್ಪ ಆಗಿದೆ. ಆದ್ರೆ ಅದು ಯಾಕೆ ಈಡೇರಲಿಲ್ಲ ಅಂತ ಕೇಳಿದ್ರೆ, ಸಮರ್ಥವಾಗಿರ್ತಕ್ಕಂಥ ಗುರುವಿನ ಕೃಪೆ, ಒಬ್ಬ ಗುರುವಲ್ಲ, ಇವತ್ತು ಹಾರಕೂಡದ ಪರಮ ಪೂಜ್ಯರ ಕೃಪೆ ಒಂದು.
ಕಡೆ ಆದ್ರ ಮೇಕರದ ಪರಮ ಪೂಜ್ಯರ ಆಶೀರ್ವಾದ ಇನ್ನೊಂದು ಕಡೆ ಎಳಕಲ್ಲ ಗ್ರಾಮಕ್ಕದ. ಎಳಕಲ್ಲ ಗ್ರಾಮ ಯಾವಾಗ ಹಾರಕೂಡದ ಮಠಕ್ಕೆ ಹೋಗಿ ಅಪ್ಪವ್ರಿಗೆ ವಿಚಾರವನ್ನ ತಿಳಿಸಿ ಅಪ್ಪವರ ಅಮೃತ ಹಸ್ತದಿಂದ ಲಿಂಗ ಹಸ್ತದಿಂದ ಭಸ್ಮವನ್ನ ಅವರ ಪರುಷದಿಂದ ಮುಟ್ಟಿಸಿಕೊಂಡು ಬಂದು ಯಾವಾಗ ಈ ಜಗದ್ಗುರು ರೇವಣ ಸಿದ್ದೇಶ್ವರರ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಅರಣಕಲ ಗ್ರಾಮದ ಭಕ್ತರ ಸಂಕಲ್ಪವನ್ನು ಮಾಡಿ ಆ ಭಸ್ಮವನ್ನು ಇಟ್ಟು ಪೂಜೆ ಆರಂಭ ಮಾಡ್ತಾರ. ಹೆಮ್ಮರವಾಗಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ಧ ದೇವಸ್ಥಾನ ನಿರ್ಮಾಣವಾಗಿ ಇವತ್ತು ನ ಭೂತ ನ ಭವಿಷ್ಯತ್ ಅನ್ನುವಂತೆ ಎಲ್ಲ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಇವತ್ತು ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಪುರಾಣ ಮಹಾಮಂಗಲೋತ್ಸವ. ನೀವೆಲ್ಲ ಬಹಳ ಪುಣ್ಯ ಮಾಡಿದ್ರಿ ಇವತ್ತಿನ ದಿವಸ. ಬಹುಶಃ ಇವತ್ತಿನ ಏನು ಈ ಸಮಯದಲ್ಲ ಇದನ್ನ ಸುವರ್ಣ ಅಕ್ಷರದೊಳಗ ಬರೆದಿಡ್ತಕ್ಕಂಥದ್ದು ಹಾರಕೂಡದ ಮಹಾಮಠದ ಪರಮ ಪೂಜ್ಯ ಗುರುವರ್ಯರು ಸದಾ ಕಾಲದೊಳಗ ಭಕ್ತರ ಏಳಿಗೆಯನ್ನ ವಹಿಸ್ತಕ್ಕಂಥ ಸರ್ವ ಧರ್ಮದ ಸಮನ್ವತೆಯ ಮಠ. ಇವನಾರವ ಇವನಾರವ ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸುವಂತೆ ಎಲ್ಲ ಭಕ್ತರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಈ ಲೋಕದುದ್ದಗಲಕ್ಕೂ ಕೂಡ ಸಂಚಾರವನ್ನ ಮಾಡ್ತಕ್ಕಂಥ ಅಂದು ಲಿಂಗೈಕ್ಯರಾಗಿರ್ತಕ್ಕಂಥ ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಕರುಣೆಯ ಕರಸಂಜಾತರಾಗಿರುವಂತ ಗುರು ಚನ್ನವೀರ ಶಿವಯೋಗಿಗಳು ಇವತ್ತಿನ ದಿವಸ ಈ ಪುರಾಣದ ಒಂದು ವೇದಿಕೆಗೆ ಆಗಮಿಸಿದ್ದಾರೆ. ಪರಮ ಪೂಜ್ಯರ 638ನೇ ತುಲಾಭಾರ ನಿಮ್ಮೂರೊಳಗೆ ನಡೀತಾ ಇದೆ. ಮೇಕರ ಪರಮ ಪೂಜ್ಯರ ತುಲಾಭಾರವೂ ಕೂಡ ಬಹುಶಃ ಒಂದೊಂದು ತುಲಾಭಾರವನ್ನ ಮಾಡ್ತಕ್ಕಂಥದ್ದು ನಾವೆಲ್ಲ ನೋಡಿದೀವಿ. ಆದ್ರೆ ಈವ ಪರಮ ಪೂಜ್ಯರನ್ನ ಅರಣಕಲ್ಲ ಗ್ರಾಮದ ಎರಡು ಕಣ್ಣು ಯಾರು ಅಂತ ಕೇಳಿದ್ರೆ ಹಾರಕೂಡ ಪರಮ ಪೂಜ್ಯರು ಒಂದು ಕಣ್ಣಾದ್ರ ಇನ್ನೊಂದು ಕಣ್ಣು ಯಾರು ಅಂದ್ರೆ ಮೇಕರದ ಪರಮ ಪೂಜ್ಯರು. ಅಂತ ಇರುವ ಪರಮ ಪೂಜ್ಯರ ಒಂದು ಭಕ್ತಿಯ ತುಲಾಭಾರ ಇವತ್ತು ಅರಣಕಲ್ಲ ಗ್ರಾಮದ ಭಕ್ತಿಯಿಂದ ಎಲ್ಲ ಕಾರ್ಯಕ್ರಮ ಇಂದಿನ ದಿವಸ ನೆರವೇರುತ್ತದೆ. ಆದ್ರೆ ಅಪ್ಪವರು ಒಂದೇ ಒಂದು ಮಾತಿಗೆ, ಯಾಕೆ ಅಂದ್ರೆ ದಾವಣಗೆರೆಯೊಳಗ 5 ವರ್ಷ ಆಯ್ತು ಅಪ್ಪವ್ರನ್ನ ಕರೆಸ್ಬೇಕು, ಚನ್ನಬಸವ ಶಿವಗಳ ಪುರಾಣ ಹಚ್ಚಬೇಕು, ಅಪ್ಪವರನ್ನ ಅಲ್ಲಿ ಕರೆಸ್ಬೇಕಂತೆ. ಈ ವರ್ಷವೂ ಹಾರ್ಕೊಡಪ್ಪರ ಪುರಾಣ ಹಚ್ಚಬೇಕು ಅಂತ ಸಂಕಲ್ಪ ಮಾಡಿದ್ವಿ. ಆದ್ರೆ ಅಪ್ಪರ ಜಾತ್ರೆ ಬಂದಿರೋದ್ರಿಂದ ಈ ವರ್ಷವೂ ಕೂಡ ಅಲ್ಲಿ ಹಚ್ಚಲಿಕ್ಕೆ ಆಗಲಿಲ್ಲ. ನೀವು ಹೋದ ವರ್ಷ ಅಪ್ಪರನ್ನ ಕರೆಸ್ಬೇಕಂದ್ರಿ, ಆಗಲೇ ಎರಡನೇ ವರ್ಷಕ್ಕೆ ನಿಮಗೆ ಪರಮ ಪೂಜ್ಯರು ಆಗಮಿಸಿದಾರೆ. ಅಂದ್ರೆ ಬಹುಶಃ ನಿಮ್ಮೂರಿನ ಭಕ್ತಿ ಅದು ಬಹಳ ದೊಡ್ಡದದ. ನೀವೇನೆಲ್ಲ ಚಿಂತೆಯೊಳಗದೆ, ಮಳೆ ಬೆಳೆ ಕೊರತೆಯಾಗದ, ಭೂಮಿ ಸಮೃದ್ಧಿ ಆಗಬೇಕಾಗದ, ನಮಗೆಲ್ಲ ಬಿಸಿಲಿನ ತಾಪಮಾನ ಹೆಚ್ಚಿಗಾಗದ. ಯಾವಾಗ ಗುರುವಿನ ಪಾದ ಈ ಭೂಮಿಗೆ ಸೋಕೆದ, ಈ ಊರು ಪಾವನವಾಗದ, ಈ ಊರು ಸುಕ್ಷೇತ್ರವಾಗದ. ಇಂಥ ಎಲ್ಲ ಊರಿಗೆ ಇರುವ ಪರಮ ಪೂಜ್ಯರ ಕೃಪೆ ಆಶೀರ್ವಾದ ಹಾಗೂ ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಆಶೀರ್ವಾದ ಈ ಊರಿಗೆ ಸದಾ ಕಾಲದೊಳಗೆ ಇರ್ತದಂತಕ್ಕಂಥದ್ದನ್ನ ಪುರಾಣ ಬರೆದಿರುವಂತಹ ಕವಿಗಳಂತಾರ.
ಯಾವ ಊರಿನೊಳಗೆ ಪುರಾಣ ಹಚ್ಚುತ್ತಾರ, ಯಾವ ಊರಿನೊಳಗೆ ಪುರಾಣ ಕೇಳ್ತಾರ, ಯಾವ ಊರಿನೊಳಗೆ ಈ ಪುರಾಣಕ್ಕಾಗಿ ದಾನ ಧರ್ಮಾದಿಗಳನ್ನ ಮಾಡ್ತಾರ, ಆ ಊರಿಗೆ ಬಡತನ ಅಂತಕ್ಕಂಥದ್ದಿಲ್ಲ, ಆ ಊರಿಗೆ ಬರಗಾಲ ಅಂತಕ್ಕಂಥದ್ದಿಲ್ಲ, ಸಿರಿ ಸಂಪತ್ತು ಅಂತಕ್ಕಂಥದ್ದು ಹೊಗೆಯಾಡಲಿ ಅಂತಕ್ಕಂಥದ್ದು ಪುರಾಣ ಬರೆದಿರ್ತಕ್ಕಂಥ ಸೌದತ್ತಿ ಮಠವನ್ನ ಶರಣಯ್ಯ ಸ್ವಾಮಿಗಳನ್ನ ಮೊದಲುಗೊಂಡು ಅವರೆಲ್ಲರೂ ಗುರುವಿನ ಸ್ಮರಣೆ ಮಾಡ್ತಾರೆ. ನೀವೆಲ್ಲ 11 ದಿನ ಹಾರಕೂಡದ ಶತಾಯುಷಿಗಳಾದ ಚನ್ನಬಸವ ಶಿವಯೋಗಿಗಳ ಪುರಾಣ ಕೇಳಿದಿರಂದ್ರೆ ನಾವು ನೀವುಗಳೆಲ್ಲ ಪುಣ್ಯವಂತರು, ಧನ್ಯವಂತರು ಅನ್ನುವ ವಿಚಾರಧಾರೆಯನ್ನ ತಿಳಿಸ್ತಾ ಇಲ್ಲಿಗೆ ನನ್ನ ಪ್ರವಚನದ 4 ತೊದಲು ನುಡಿಗಳನ್ನ ಇರುವ ಪರಮ ಪೂಜ್ಯರ ಪಾದಗಳಿಗೆ ಒಮ್ಮೆ ಜೋರಾಗಿ ಚಪ್ಪಾಳೆ. ಯಾಕೆ ಅಂದ್ರೆ ಬೆಳಗಿನಿಂದ ಅನೇಕ ಕಾರ್ಯಕ್ರಮಗಳು, ಬಿಡುವಿಲ್ಲದೆ ಇರತಕ್ಕಂತ ಸಮಯ, ಇಂಥ ಬಿಸಿಲಿನ ಮಧ್ಯದೊಳಗೂ ಕೂಡ ನನ್ನ ಭಕ್ತರು, ನಮ್ಮ ಭಕ್ತರು ಕಾಯ್ತಿರ್ತಾರ, ಅವರಿಗೆಲ್ಲ ದರ್ಶನವನ್ನ ಕೊಡಬೇಕು ಅಂತ ಪರಮ ಪೂಜ್ಯ ಇರುವ ಗುರುಗಳು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ತಾವೆಲ್ಲ ಶಾಂತ ರೀತಿಯಿಂದ ಕೂತು ಮುಂದೆ ನಡೆಯುವ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನೀವೆಲ್ಲ ಭಕ್ತಿಯಿಂದ ವೀಕ್ಷಣೆಯನ್ನು ಮಾಡ್ತಾ ಪೂಜ್ಯರ ದರ್ಶನವನ್ನ, ತುಲಾಭಾರವನ್ನ ನೋಡಿ ಕಣ್ಣು ತುಂಬಿಸಿಕೊಂಡು ನಾವೆಲ್ಲ ಪುನೀತರಾಗೋಣ ಅಂತಕ್ಕಂಥ ವಿಚಾರಧಾರೆಯನ್ನ ತಿಳಿಸ್ತಾ
ಇವರಿಂದ ಗೌರವ ಸಮರ್ಪಣೆ. ಈಗ ಒಂದು ಇಂಥ ಒಂದು ಅದ್ಭುತ ಕಾರ್ಯಕ್ರಮ ತಮ್ಮೆಲ್ಲರೂ ತಾವೆಲ್ಲರೂ ಕಣ್ಣು ತುಂಬಿಕೊಳ್ಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
638ನೆಯ ತುಲಾಭಾರ ಅರಣಕಲ್ಲ ಗ್ರಾಮದವರು ಮಾಡುವ ತುಲಾಭಾರ 638ನೆಯ ತುಲಾಭಾರ ಅರಣಕಲ್ಲ ಗ್ರಾಮದವರಿಗೆ ಹಾರಕೂಡ ಗುರುವಿನ ಆಶೀರ್ವಾದವು ಸದಾವಕಾಲ ಇರಲಲ್ಲಿ, ಸದಾವಕಾಲ ಇರಲಲ್ಲಿ, ಸದಾವಕಾಲ ಇರಲಿ.
ತುಂಬಾ ಒಂದು ಅದ್ಭುತವಾದ ಕಾರ್ಯಕ್ರಮ. ಯಾವಾಗ
ಚನ್ನವೀರ ಶಿವಾಚಾರ್ಯರ ತುಲಾಭಾರ ಕಣ್ತುಂಬ ನೋಡಿ ನಾವು ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದ ಕೆಳಗೆ ನಾವು ತುಲಾಭಾರ ತುಲಾಭಾರ ತುಲಾಭಾರ
ಸಿದ್ದನಗೌಡ ಭಕ್ತರು
ಚನ್ನವೀರ ಶಿವಾಚಾರ್ಯರ ತುಲಾಭಾರ ಧನ್ಯರಾಗೋಣ, ಆನಂದರಾಗೋಣ, ಗುರುವಿನ ಪಾದ ಕೆಳಗೆ ತುಲಾಭಾರ.
ಗುರು ಮಹಾರಾಜ್ ಕಿ ಜೈ.
ಕಣ್ತುಂಬ ದೃಷ್ಟಿ ಕಾಣೆ ಧನ್ಯರಾದೆನ ಆನಂದರಾದೆನ, ಗುರುವಿನ ಪಾದ ಕೆರಗುಣ, ಗುರುವಿನ ಪಾದ ಕೆಳಗೋಣ. ಹಾರಕೂಡ ಬಸವೇಶ್ವರ ಮಹಾರಾಜ್ ಕಿ, ರೇವಗ್ಗಿ ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಚನ್ನವೀರ ಶಿವಾಚಾರ್ಯ ಮಹಾರಾಜ್ ಕಿ, ರಾಜಶೇಖರ ಶಿವಾಚಾರ್ಯ ಮಹಾರಾಜ್ ಕಿ.
ದಯವಿಟ್ಟು
ಶಾಂತಿ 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 ಶಾಂತಿ.
ದಯವಿಟ್ಟು ಶಾಂತಿ.
ಅಗ್ನಿ ಶಾಂತಿ,
ಏ ನೀವು ಹುಡುಗರು ಸರಪ್ಪ.
ಅಗ್ನಿ ಶಾಂತಿ, ವಾಯುಮಂಡಲ ಶಾಂತಿ, ಪೃಥ್ವಿ ಶಾಂತಿ, ಶಾಂತಿ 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 ಶಾಂತಿ, ಭುವನ ಶಾಂತಿ.
ಏ ದಯ.
ಏ ಸರಿ ಆತಮ್ಮ. ಏ ಅಣ್ಣ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ.
ಸಬ್ಸ್ಕ್ರೈಬ್ ಮಾಡಿ ಬೆಲ್ಲನ್ನು ಒತ್ತಿರಿ.